EMIRATES NBDಯ ಡೈರೆಕ್ಟ್ ರೆಮಿಟ್ ವಿಧಾನದ ಮೂಲಕ ಅಂತಾರಾಷ್ಟ್ರೀಯ ಹಣಕಾಸು ವಹಿವಾಟು ಮಾಡುವಾಗ ಇಪ್ಪತ್ತಾರು ಪಾಯಿಂಟ್ ಇಪ್ಪತ್ತೈದು ದಿರ್ಹಾಮ್ ಶುಲ್ಕ ನೀಡಬೇಕೆಂಬ ನಿರ್ಧಾರ ಭಾರತಕ್ಕೆ ಅನ್ವಯ ಆಗಲ್ಲ ಎಂದು ಬ್ಯಾಂಕ್ ಅಧಿಕಾರಿಗಳು ತಿಳಿಸಿದ್ದಾರೆ. ವಿವಿಧ ಮಾಧ್ಯಮಗಳು ಶುಲ್ಕದ ಬಗ್ಗೆ ಸುದ್ದಿ ಪ್ರಕಟಿಸಿರುವ ಹಿನ್ನೆಲೆಯಲ್ಲಿ ಬ್ಯಾಂಕ್ ಅಧಿಕಾರಿಗಳು ಈ ರೀತಿ ಸ್ಪಷ್ಟನೆ ನೀಡಿದ್ದಾರೆ. ಭಾರತವನ್ನು ಹೊರತುಪಡಿಸಿ ಪಾಕಿಸ್ತಾನ, ಈಜಿಪ್ಟ್, ಫಿಲಿಪೀನ್ಸ್ ಮುಂತಾದ ದೇಶಗಳ ನಾಗರಿಕರಿಗೂ ಈ ಶುಲ್ಕದಿಂದ ವಿನಾಯಿತಿ ಇದೆ. ಈಗಾಗಲೇ ಈ ಎಲ್ಲ ರಾಷ್ಟ್ರಗಳ ನಾಗರಿಕರಿಗೂ ಹಣಕಾಸು ವಹಿವಾಟು ಮಾಡುವಾಗ ಶುಲ್ಕದಿಂದ ವಿನಾಯಿತಿ ಇದ್ದು ಅದು ಮುಂದುವರಿಯುತ್ತೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ.
ಇದೇ ವೇಳೆ ಹಲವು ರಾಷ್ಟ್ರಗಳಿಗೆ ಹಣಕಾಸಿನ ವ್ಯವಹಾರ ನಡೆಸುವುದಕ್ಕೆ ಈ ತಿಂಗಳಿನ ಸೆಪ್ಟೆಂಬರ್ನಿಂದ ಇಪ್ಪತ್ತಾರು ಪಾಯಿಂಟ್ ಎರಡು ಐದು ದಿರ್ಹಂ ಶುಲ್ಕವನ್ನು ವಿಧಿಸುವುದಾಗಿಯೂ ತಿಳಿಸಲಾಗಿದೆ. ಹೊಸ ನಿಯಮ ಯಾರಿಗೆ ಅನ್ವಯವಾಗುತ್ತದೋ ಅವರಿಗೆ ಬ್ಯಾಂಕ್ ಇಮೇಲ್ ಮೂಲಕ ತಿಳಿಸುತ್ತದೆ ಎಂದು ಕೂಡ ಅಧಿಕಾರಿಗಳು ತಿಳಿಸಿದ್ದಾರೆ. ಇದೇ ವೇಳೆ ಅಂತಾರಾಷ್ಟ್ರೀಯ ಹಣಕಾಸು ವ್ಯವಹಾರ ಮಾಡುವವರಿಗೆ ಯುಎಇಯ ವಿವಿಧ ಬ್ಯಾಂಕ್ಗಳು ಇಪ್ಪತ್ತು ದಿರ್ಹಂನಿಂದ ಅರವತ್ತು ದಿರ್ಹಂವರೆಗೆ ಫೀಸ್ ವಿಧಿಸುತ್ತಿದೆ. ವ್ಯಾಟ್ ಸಹಿತ ನಿಶ್ಚಿತ ಶುಲ್ಕವು ಆನ್ಲೈನ್, ಮೊಬೈಲ್, ಇಎನ್ಬಿಡಿ ಎಕ್ಸ್ಗಳ ಮೂಲಕ ವ್ಯವಹಾರ ನಡೆಸುವವರಿಗೆ ಮಾತ್ರ ಶುಲ್ಕಗಳನ್ನು ವಿಧಿಸಲಾಗುತ್ತಿತ್ತು. ಆದರೆ N B D direct remit ಸೇವೆಯು ನಿರ್ದಿಷ್ಟ ದೇಶದವರಿಗೆ ಶುಲ್ಕದಿಂದ ವಿನಾಯಿತಿ ಘೋಷಿಸಿತ್ತು. ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಸುರಕ್ಷಿತವಾಗಿ ಹಣ ಕಳುಹಿಸುವ ವ್ಯವಸ್ಥೆ ಎಂಬ ನೆಲೆಯಲ್ಲಿ ಈ ಬ್ಯಾಂಕ್ ಮೂಲಕ ಭಾರತೀಯರು ಹಣ ಕಳುಹಿಸುತ್ತಿದ್ದಾರೆ. ಒಂದು ನಿಮಿಷದಲ್ಲಿ ಹಣ ಕಳುಹಿಸುವ ವ್ಯವಸ್ಥೆ ಈ ಡೈರೆಕ್ಟ್ ರೆಮಿಟ್ ಆಗಿದ್ದು ಎಲ್ಲೆಡೆ ಜನಪ್ರಿಯವಾಗಿದೆ.